ಲಕ್ಷ್ಮೀ ಉಪೈತು ಮಾದೇವ ಸಕ ಕೀರ್ತಿಚ್ಛಾಮಣಿನಾ ಸಹ ಪ್ರಾದುರ್ಭೂತಸ್ಮೆ ರಾಷ್ಟ್ರೇಸ್ಮೆ ಕೀರ್ತಿಂ ವೃದ್ಧಿಂ ದದಾತು ಮೇ. ಶುದ್ಧಿಕಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀರ್ನಶ್ಯಯಾಮ್ಯಹಂ.
ಉಸ್ತುವಾರಿ ಮಂತ್ರಿಗಳು ಹಾಗೆಯೇ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ J N Ganesh ಅವರು, ಮಾಜಿ ಶಾಸಕರಾಗಿರ್ತಕ್ಕಂತಹ ಭೀಮಾ ನಾಯಕ್ ಅವರು ಎಲ್ರಿಗೂ ಈ ಸಮಾರಂಭದಲ್ಲಿ ಬಾಗಿನವನ್ನ ಅರ್ಪಿಸುವ ಮುಖೇನ ಈ ಸಂಭ್ರಮದ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಅದ್ಧೂರಿ ವರ್ಣರಂಜಿತಮಯವಾಗಿರ್ತಕ್ಕಂಥ ಕಂಪ್ಲಿ ಉತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇರುವಂತದ್ದು. ನಾವೆಲ್ಲರೂ ಸಹ ಈ ಸಂಭ್ರಮಕ್ಕೆ ಸಾಕ್ಷಿ ಆಗ್ತಾ ಇರುವಂತದ್ದು. ನಾವೆಲ್ಲರೂ ಸಹ ಈ ಸಂಭ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾವೆ. ಇದು ಕಂಪ್ಲಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಸಂಭ್ರಮ ಸಡಗರ ನಮ್ಮೊಂದಿಗೆ.
ಸಾಕು ಸಾಕು, ಸ್ಲೋ ಮಾಡು. ಹಾ, ಹುಷಾರ. ಹಿಂದಕ್ಕೆ ತಗೋ ಸ್ವಲ್ಪ.
ಸನ್ಮಾನ್ಯ ಮುಖ್ಯ ಅತಿಥಿಗಳು, ಮಾನ್ಯ ವಸತಿ ಹಾಗೇನೆ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಇವರು ನಮ್ಮೊಂದಿಗೆ ಬಾಗಿನವನ್ನ ಅರ್ಪಿಸುವ ಮುಖೇನ ಸೋಮಪ್ಪನ ಕೆರೆಗೆ ಬಾಗಿನವನ್ನ ಅರ್ಪಿಸುತ್ತಿದ್ದಾರೆ.
ಸ್ವಲ್ಪ ಹಿಂದಕ್ಕೆ ತಗೋಬೇಕು. ಹಿಂದಕ್ಕೆ ತಗೋ. ಹಿಂದಕ್ಕೆ ಸರ್ಕ ಸ್ವಲ್ಪ ಹಿಂದೆ.
ಹಾಗೇನೆ ಅವರ ಜೊತೆಯಾಗಿ ಈ ಸಂಭ್ರಮದ ರೂವಾರಿಗಳು ನಮ್ಮೊಂದಿಗೆ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಈ ಸಂಭ್ರಮಕ್ಕೆ ನಮ್ಮೊಂದಿಗೆ ಜೊತೆಯಾಗಿರುವಂತದ್ದು. ದೀಪಗಳ ಮಾಲೆಯ ತೇಲುವಿಕೆಯೊಂದಿಗೆ ಸೋಮಪ್ಪನ ಕೆರೆಯಲ್ಲಿ ದೀಪಗಳ ಪ್ರಜ್ವಲನೆ, ಹಾಗೆಯೇ ನಮ್ಮ ನಿಮ್ಮೆಲ್ಲರ ಸಾಕ್ಷಿಯಾಗಿ ತುಂಗಭದ್ರಾ ಆರತಿ ಕಾರ್ಯಕ್ರಮಕ್ಕೆ ಕ್ಷಣಗಣನೆ. ಸನ್ಮಾನ್ಯ ವಸತಿ ಸಚಿವರು, ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶ್ರೀ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರು ನಮ್ಮೊಟ್ಟಿಗೆ ಚಾಲನೆಯನ್ನ ನೀಡ್ತಾ ಇರುವಂತದ್ದು.
ಏ, ಸಾಕು ಬಿಡು. ಯಾಕೆ ತಿರ್ಗಿಸ್ತ್ರು?
ಸಾಮ್ರಾಜ್ಯದ ಇತಿಹಾಸ ಪ್ರಸಿದ್ಧ ನಾಡು ದೆಹಲಿ ಸುಲ್ತಾನರಿಗೂ ಸಹ.